ನಮಸ್ತೆ ಕರುನಾಡಿಗೆ, welcome back to YouTube channel Karunadu First Samachara. ರಾಜ್ಯದಲ್ಲಿ ಹೊಸ apl ಮತ್ತು bpl ration card ಮಾಡಿಸುವವರಿಗೆ ಮತ್ತೆ gud news ಕೊಟ್ಟಿದೆ ರಾಜ್ಯ ಸರ್ಕಾರ. ಅರ್ಜಿ ಸಲ್ಲಿಸೋದು ಹೇಗೆ ಎಂದು ಚಿಂತೆ ಮಾಡ್ತಿದ್ದೀರಾ? ಹಾಗಿದ್ರೆ ವಿಡಿಯೋನು ತಪ್ಪದೆ ನೋಡಿ. ರಾಜ್ಯದಲ್ಲಿ ಹೊಸದಾಗಿ apl ಅಥವಾ bpl ಕಾರ್ಡ್ ಅನ್ನು ನಿರೀಕ್ಷೆ ಮಾಡುವಂತಿರುವಂತಹ ಜನರಿಗೆ ಈಗ ರಾಜ್ಯ ಸರ್ಕಾರ ಸಿಹಿ ಸುದ್ದಿ ನೀಡಿದೆ. ಹೌದು, ಹೊಸದಾಗಿ ಅರ್ಜಿ ಸಲ್ಲಿಸಲು ಈಗಾಗಲೇ ಅವಕಾಶ ಒದಗಿಸಿಕೊಟ್ಟಿದೆ. ನೀವು ಆನ್ಲೈನ್ನಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅಫಿಷಿಯಲ್ ವೆಬ್ಸೈಟ್ ಆಗಿರುವಂತಹ ahara.kar.nic.in ವೆಬ್ಸೈಟ್ನಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಈ ವೆಬ್ಸೈಟಲ್ಲಿ ಮೊಬೈಲಲ್ಲಿ ಅಥವಾ ಕಂಪ್ಯೂಟರ್ ಅಥವಾ ಸೇವಾ ಸಿಂಧು ಪೋರ್ಟಲ್ಗಳಲ್ಲಿ ಹೊಸ paditarchitiಗೆ ಅಂದರೆ ration cardಗೆ ಅರ್ಜಿ ಸಲ್ಲಿಸಬಹುದು. ಈಗಾಗಲೇ ರಾಜ್ಯ ಸರ್ಕಾರವು ಯಾರು ration cardಗೆ ಅರ್ಹರು ಅಥವಾ bpl ಕಾರ್ಡ್ಗೆ ಯಾರು ಅರ್ಹರು ಎಂದು ಪರಿಷ್ಕರಣೆ ಮಾಡಲಾಗಿದೆ. ಹಾಗೆ ಕೆಲವರ bpl ಕಾರ್ಡ್ಗಳು ಈಗ apl ration card ಆಗಿ ಬದಲಾವಣೆ ಕೂಡ ಆಗಿದ್ದಾವೆ ಎನ್ನಬಹುದು. ಈ ನಡುವೆ ಸರ್ಕಾರದ ಹೊಸದಾಗಿ ಅರ್ಜಿ ಸಲ್ಲಿಸಲು ಅವಕಾಶ ಕೂಡ ನೀಡಿದೆ. ಹೊಸದಾಗಿ ration cardಗಳಿಗೆ ಅರ್ಜಿಯನ್ನು ಸಲ್ಲಿಸುವವರು ಅಥವಾ ವಿತರಣೆ ಸೆಪ್ಟೆಂಬರ್ 15ರಿಂದ 30ನೇ ತಾರೀಕೊಳಗೆ ಅವಕಾಶ ಮಾಡಿ ನೀಡಲಾಗಿದೆ ಎನ್ನಬಹುದು. ಅರ್ಜಿ ಸಲ್ಲಿಸುವವರು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ಹಾಗೆ ಸರ್ಕಾರವು ಕುಟುಂಬದ ಆದಾಯಕ್ಕೆ ಅನುಗುಣವಾಗಿ bpl ಅಥವಾ apl card ಎಂದು ನಿರ್ಧಾರ ಮಾಡಲಿದೆ ಎಂದು ರಾಜ್ಯ ಸರ್ಕಾರ ತಿಳಿಸಿದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.